ಪ್ರಿಯ ವೀಕ್ಷಕರೇ, ಬರೋಬ್ಬರಿ 8 ವರ್ಷಗಳ ಬಳಿಕ ಭಾರತ ತಂಡಕ್ಕೆ ಮರಳಿದಾಗ ಆಡಬೇಕು, ರನ್ ಗಳಿಸಬೇಕು ಹಾಗೂ ಆಯ್ಕೆಗಾರರ ನಂಬಿಕೆಯನ್ನು ಉಳಿಸಿಕೊಳ್ಳಬೇಕಲ್ಲವೇ? ಹೌದು, ಕರುಣ್ ನಾಯರ್ಗೆ ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಿಕೊಳ್ಳಲು ಒಂದಲ್ಲ ಎರಡಲ್ಲ, ಬರೋಬ್ಬರಿ 8 ಇನ್ನಿಂಗ್ಸ್ಗಳಲ್ಲಿ ಅವಕಾಶ ಸಿಕ್ಕಿತ್ತು. ಆದರೆ ಆತ ದೇಸಿ ಕ್ರಿಕೆಟ್ನಲ್ಲಿ ಹರಿಸಿದ ರನ್ ಹೊಳೆಯನ್ನು ಅಂತಾರಾಷ್ಟ್ರೀಯ ಕ್ರಿಕೆಟ್ ವೇದಿಕೆಯಲ್ಲಿ ಹರಿಸಲಾಗಲಿಲ್ಲ. ಕನಿಷ್ಠ 8 ಇನ್ನಿಂಗ್ಸ್ಗಳ ಪೈಕಿ ಒಂದರಲ್ಲಿಯೂ ಕೂಡ ಮೂರಂಕಿಯ ವೈಯಕ್ತಿಕ ಮೊತ್ತವನ್ನು ಕಲೆ ಹಾಕಲು ಸಾಧ್ಯವಾಗಲಿಲ್ಲ. ಇದು ಟೀಮ್ ಮ್ಯಾನೇಜ್ಮೆಂಟ್ ಮಾತ್ರವಲ್ಲದೆ ಕೋಟ್ಯಾಂತರ ಕನ್ನಡಿಗರಿಗೂ ಬೇಸರ ತಂದಿತ್ತು. ಏಕೆಂದರೆ ಕರುಣ್ ನಾಯರ್ 8 ವರ್ಷಗಳ ಬಳಿಕ ಭಾರತ ತಂಡಕ್ಕೆ ಕಂಬ್ಯಾಕ್ ಮಾಡಿದ ಹಾದಿ ಅಷ್ಟೊಂದು ಸುಲಭವಾಗಿರಲಿಲ್ಲ. ಹೌದು, 8 ವರ್ಷಗಳ ಹಿಂದೆ ಚೆನ್ನೈನ ಮರೀನಾ ಕಡಲಲ್ಲಿ ತ್ರಿಶತಕ ಸಿಡಿಸಿದಾಗ ಕರುಣ್ ನಾಯರ್ ಭಾರತೀಯ ಕ್ರಿಕೆಟ್ನ ದೊಡ್ಡ ಭವಿಷ್ಯವೆಂದೇ ಅಭಿಪ್ರಾಯ ವ್ಯಕ್ತವಾಗಿತ್ತು. ಏಕೆಂದರೆ ಅಂದು ಆತನ ಬ್ಯಾಟಿಂಗ್ ಇಡೀ ವಿಶ್ವ ಕ್ರಿಕೆಟ್ ತಿರುಗಿ ನೋಡುವಂತೆ ಮಾಡಿತ್ತು. ವಿಶೇಷವಾಗಿ ವೀರೇಂದ್ರ ಸೆಹ್ವಾಗ್ ಬಳಿಕ ಟೆಸ್ಟ್ ಕ್ರಿಕೆಟ್ನಲ್ಲಿ ತ್ರಿಶತಕ ಸಿಡಿಸಿದ ಎರಡನೇ ಭಾರತದ ಬ್ಯಾಟ್ಸ್ಮನ್ ಎಂಬ ಐತಿಹಾಸಿಕ ದಾಖಲೆಯನ್ನು ಕರುಣ್ ನಾಯರ್ ತನ್ನ ಹೆಸರಿಗೆ ಬರೆದುಕೊಂಡದ್ದ ದಿನವದು. ಅಲ್ಲದೆ 2 ದಶಕಕ್ಕೂ ಹೆಚ್ಚು ಕಾಲ ಕ್ರಿಕೆಟ್ ಲೋಕವನ್ನಾಳಿದ್ದ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಇಂದಾಗಲಿ, ಆಧುನಿಕ ಕ್ರಿಕೆಟ್ ದಿಗ್ಗಜ ವಿರಾಟ್ ಕೊಹ್ಲಿಯಿಂದಾಗಲಿ ಸಾಧ್ಯವಾಗದ ದೊಡ್ಡ ಮೊತ್ತವನ್ನು ಕರುಣ್ ನಾಯರ್ ಅಂದು ತನ್ನ ಹೆಸರಿಗೆ ಬರೆದುಕೊಂಡಿದ್ದರು. ಆದರೆ ಮುಂದಿನ ಸರಣಿಯಲ್ಲಿ ಸತತ ವೈಫಲ್ಯದ ಕಾರಣ ಅಜಿಂಕ್ಯ ರಹಾನೆ ತಂಡಕ್ಕೆ ಮರಳಿದ ಬಳಿಕ ಕರುಣ್ ನಾಯರ್ ಟೀಂ ಇಂಡಿಯಾದಿಂದ ದೂರವೇ ಉಳಿಯಬೇಕಾಯಿತು. ನಂತರ ಅವರು ಸಾಕಷ್ಟು ಹಿನ್ನಡೆಯನ್ನು ಅನುಭವಿಸುತ್ತಿದ್ದರು. ಹಾಗೆ ಕರ್ನಾಟಕ ತಂಡ ಕೂಡ ಅವರ ಮೇಲೆ ನಂಬಿಕೆಯನ್ನು ಕಳೆದುಕೊಂಡು ಕೈಬಿಟ್ಟಿತ್ತು. ಇದರಿಂದ ತೀವ್ರ ಮಾನಸಿಕ ಹಿನ್ನಡೆ ಅನುಭವಿಸಿದ ಅವರು 2022ರಲ್ಲಿ ಡಿಯರ್ ಕ್ರಿಕೆಟ್, ದಯವಿಟ್ಟು ಮತ್ತೊಂದು ಅವಕಾಶ ಕೊಡು ಎಂದು ಮನವಿ ಮಾಡಿದ್ದರು. ನಂತರ ವಿದರ್ಭ ತಂಡಕ್ಕೆ ಸೇರ್ಪಡೆಯಾದ ಬಳಿಕ ಕರುಣ್ ನಾಯರ್ ಅವರ ಅದೃಷ್ಟವೇ ಬದಲಾಯಿತು. ಹೌದು, ಅವರು ಕಳೆದ ವರ್ಷ 2024-2025ರ ಋತುವಿನ ರಣಜಿ ಟ್ರೋಫಿ ಟೂರ್ನಿಯಲ್ಲಿ 9 ಪಂದ್ಯಗಳಿಂದ 4 ಶತಕಗಳ ನೆರವಿನಿಂದ 863 ರನ್ಗಳನ್ನು ಕಲೆ ಹಾಕಿದರು. ಅದೇ ಅಲ್ಲದೆ ವಿಜಯ್ ಹಜಾರೆ ಟ್ರೋಫಿ 50 ಓವರ್ಗಳ ಟೂರ್ನಿಯಲ್ಲಿ ರನ್ ಹೊಳೆಯನ್ನೇ ಹರಿಸಿದ್ದರು. 8 ಇನ್ನಿಂಗ್ಸ್ಗಳಿಂದ 5 ಶತಕ ಜೊತೆಗೆ 779 ರನ್ ಕಲೆ ಹಾಕಿದ್ದರು. ಅಂದ್ರೆ 7 ವರ್ಷಗಳಲ್ಲಿ ಅವಕಾಶವನ್ನು ಅರಸುತ್ತಾ ವನವಾಸದಲ್ಲಿ ಕಲ್ಲು ಮುಳ್ಳುಗಳನ್ನು ತುಳಿದು ಹಳ್ಳ ಕೊಳ್ಳಗಳನ್ನು ದಾಟಿ ಈ ಬಲಗೈ ದಾಂಡಿಗ ಇಲ್ಲಿವರೆಗೆ ಬಂದಿದ್ದರು. ಹಾಗಾಗಿ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಅವರ ಸ್ಥಾನ ಅತ್ಯಂತ ಮೌಲ್ಯಯುತವಾಗಿತ್ತು. ಆದರೆ ಕರುಣ್ ನಾಯರ್ ಈ ಸರಣಿಯಲ್ಲಿ ಆಡುವಾಗ ತಾವು ಕಂಬ್ಯಾಕ್ ಮಾಡಿದ ಹಾದಿಯನ್ನೇ ಮರೆತರೆ. ಏಕೆಂದರೆ ಅವರು ಡೊಮೆಸ್ಟಿಕ್ ಕ್ರಿಕೆಟ್ ಹಾಗೂ ಲಿಸ್ಟ್ ಎ ಕ್ರಿಕೆಟ್ನಲ್ಲಿ ಫಾರ್ಮ್ ನೋಡಿದಾಗ ಅವರು ಅತಿ ಹೆಚ್ಚು ರನ್ ಗಳಿಸಿದವರ ಪಟ್ಟಿಯಲ್ಲಿ ಶುಭ್ಮನ್ ಗಿಲ್ ಅವರ ಸ್ಥಾನದಲ್ಲಿರಬೇಕಿತ್ತು. ಆದರೆ ಹಾಗಾಗಲಿಲ್ಲ. ಹಾಗಂತ ಅವರ ಬ್ಯಾಟಿಂಗ್ ನಲ್ಲೇನು ತಂತ್ರ, ಪ್ರತಿಭೆ, ಕೌಶಲ್ಯದ ಬಗ್ಗೆ ಯಾವುದೇ ಅನುಮಾನವಿಲ್ಲ.
ಆದರೆ ಅವರು ತಮ್ಮ ಪ್ರತಿಭೆಗೆ ಸೂಕ್ತ ನ್ಯಾಯ ಒದಗಿಸಲಿಲ್ಲವಲ್ಲ ಎಂಬುದೇ ವಿಪರ್ಯಾಸ. ಇನ್ನು ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯ ಮೊದಲ ಮತ್ತು ಕೊನೆಯ ಪಂದ್ಯದಲ್ಲಿ ಮಧ್ಯಮ ಕ್ರಮಾಂಕದಲ್ಲಿ ಆಡಿದ ಅವರು ಇನ್ನುಳಿದ 2 ಪಂದ್ಯಗಳಲ್ಲಿ ಸಾಯಿ ಸುದರ್ಶನ್ ಬದಲಿಗೆ ಮೂರನೇ ಕ್ರಮಾಂಕದಲ್ಲಿ ಆಡಿದ್ದರು. ಇದರೊಂದಿಗೆ ಮೂರನೇ ಕ್ರಮಾಂಕದಲ್ಲಿ ತಮ್ಮ ಸ್ಥಾನವನ್ನು ಗಟ್ಟಿಪಡಿಸಿಕೊಳ್ಳುವ ಅವಕಾಶ ಅವರಿಗಿತ್ತು. ಆದರೆ ಇದನ್ನು ಅವರು ಸದುಪಯೋಗ ಪಡಿಸಿಕೊಳ್ಳಲಿಲ್ಲ. ಅವರು ಈ ಸರಣಿಯಲ್ಲಿ ಉತ್ತಮ ಆರಂಭ ಪಡೆದರು, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಲ್ಲಿ ವಿಫಲರಾದರು. ಈ ಕಾರಣದಿಂದ ಅವರು ಮ್ಯಾಂಚೆಸ್ಟರ್ ಟೆಸ್ಟ್ನಿಂದ ಕೈಬಿಟ್ಟು ಪುನಃ ಸಾಯಿ ಸುದರ್ಶನ್ಗೆ ಅವಕಾಶ ನೀಡಲಾಗಿತ್ತು. ಆದರೆ ಸುದರ್ಶನ್ ಪ್ರಥಮ ಇನ್ನಿಂಗ್ಸ್ನಲ್ಲಿ ಅರ್ಧ ಶತಕ ಗಳಿಸಿದ್ದರು ಹಾಗೂ ತಮ್ಮ ಸ್ಥಾನವನ್ನು ಗಟ್ಟಿಪಡಿಸಿಕೊಂಡರು. ಐದನೇ ಹಾಗೂ ಓವಲ್ ಟೆಸ್ಟ್ ನಲ್ಲಿಯೂ ಕೂಡ ಕರುಣ್ ನಾಯರ್ ಬೆಂಚ್ ಕಾಯುವುದು ಬಹುತೇಕ ಖಚಿತವೆಂದು ಭಾಸವಾಗಿತ್ತು. ಆದರೆ ಹೆಡ್ ಕೋಚ್ ಗೌತಮ್ ಗಂಭೀರ್ ಈ ಕನ್ನಡಿಗನಿಗೆ ಮತ್ತೊಂದು ಅವಕಾಶ ನೀಡಿದರು. ಅದರಂತೆ ಪಂದ್ಯದ ಪ್ರಥಮ ಇನ್ನಿಂಗ್ಸ್ ನಲ್ಲಿ ಇತರೆ ಎಲ್ಲಾ ಬ್ಯಾಟರ್ಗಳು ಒಂದೆಡೆ ಪೆವಿಲಿಯನ್ ಪೆರೇಡ್ ನಡೆಸುತ್ತಿದ್ದರೆ ಕರುಣ್ ನಾಯರ್ ಮಾತ್ರ ಒಂದು ತುದಿಯಲ್ಲಿ ಗಟ್ಟಿಯಾಗಿ ನಿಂತು ಇಂಗ್ಲೆಂಡ್ನ ಮಾರಕ ಬೌಲಿಂಗ್ ದಾಳಿಯನ್ನು ಸಮರ್ಥವಾಗಿ ಎದುರಿಸಿ ಎರಡನೇ ದಿನದಾಟಕ್ಕೆ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದರು. ಆದರೆ ಎರಡನೇ ದಿನ ಶತಕ ಬಾರಿಸಬಹುದೆಂದು ಎದುರು ನೋಡುತ್ತಿದ್ದ ಅಭಿಮಾನಿಗಳಿಗೆ ಆರಂಭದಲ್ಲಿಯೇ ಕರುಣ್ ನಾಯರ್ ನಿರಾಸೆ ಮೂಡಿಸಿದರು. ಕನಿಷ್ಠ ದ್ವಿತೀಯ ಇನ್ನಿಂಗ್ಸ್ನಲ್ಲಾದರೂ ಅವರು ಭಾರಿ ಪ್ರದರ್ಶನ ನೀಡುತ್ತಾರೆಂದು ಭಾವಿಸಲಾಗಿತ್ತು. ಅದರಂತೆ ಅವರ ಒಳ್ಳೆಯ ವೇದಿಕೆಯು ಕೂಡ ಸಿಕ್ಕಿತ್ತು. ಆದರೆ ಪಿಚ್ ಸ್ಥಿತಿಗೆ ಹೊಂದಿಕೊಳ್ಳುವಲ್ಲಿ ಆರಂಭದಲ್ಲಿ ಎಡವಿದ ಕೈ ಚೆಲ್ಲಿ ಪೆವಿಲಿಯನ್ನತ್ತ ಮುಖ ಮಾಡಿದರು. ಒಟ್ಟಾರೆ ಕರುಣ್ ನಾಯರ್ ಆಡಿದ 4 ಟೆಸ್ಟ್ ಪಂದ್ಯಗಳ ಪೈಕಿ 8 ಇನ್ನಿಂಗ್ಸ್ಗಳಲ್ಲಿ 25ರ ಸರಾಸರಿಯಲ್ಲಿ ಬ್ಯಾಟ್ ಬೀಸಿದ ಕರುಣ್ 205 ರನ್ ಮಾತ್ರ ಕಲೆ ಹಾಕಿದ್ದಾರೆ. ಇದರಲ್ಲಿ ಒಂದು ಅರ್ಧಶತಕ ಒಳಗೊಂಡಿದೆ. ನೀವೇ ಹೇಳಿ, ಕರುಣ್ ನಾಯರ್ಗೆ ಮತ್ತೊಂದು ಅವಕಾಶ ನೀಡಬೇಕಾ? ಹೌದು, ಒಂದು ವೇಳೆ ಕರುಣ್ ನಾಯರ್ ಆಡಿದ 8 ಇನ್ನಿಂಗ್ಸ್ಗಳ ಪೈಕಿ ಒಂದರಲ್ಲಾದರೂ ದೊಡ್ಡ ಇನ್ನಿಂಗ್ಸ್ ಆಡಿದ್ದರೂ ಅವರಿಗೆ ಈ ಸ್ಥಿತಿ ಬಂದೊದಗುತ್ತಿರಲಿಲ್ಲ. ಈಗ ನೋಡಿ, ತಂಡದಿಂದ ಸ್ಥಾನ ಕಳೆದುಕೊಳ್ಳುವ ಸ್ಥಿತಿಗೆ ಬಂದು ನಿಂತಿದ್ದಾರೆ. ನೀವು ವಾದ ಮಾಡಬಹುದು ಕರುಣ್ ನಾಯರ್ಗೆ ಮತ್ತೊಂದು ಸರಣಿಯಲ್ಲಿ ಅವಕಾಶ ನೀಡಬೇಕು ಅಂತ. ಆದ್ರೆ ಇಂಗ್ಲೆಂಡ್ ಸರಣಿಯಲ್ಲಿ ತಾವು ಅಭಿಮನ್ಯು ಈಶ್ವರನ್ಗೆ ಒಂದೇ ಒಂದು ಪಂದ್ಯದಲ್ಲಿಯೂ ಕೂಡ ಅವಕಾಶ ಸಿಕ್ಕಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಗೌತಮ್ ಗಂಭೀರ್ ಹಾಗೂ ಮಾರ್ಗದರ್ಶನದ ಟೀಮ್ ಮ್ಯಾನೇಜ್ಮೆಂಟ್ ಮೇಲೆ ಸಾಕಷ್ಟು ಟೀಕೆಗಳು ಗುರಿಯಾಗಿದ್ದಾರೆ. ಮತ್ತೊಂದು ಕಡೆ ಸ್ಪಿನ್ನರ್ ಕುಲ್ದೀಪ್ ಯಾದವ್ಗೂ ಈ ಸರಣಿಯಲ್ಲಿ ಅವಕಾಶ ಸಿಕ್ಕಿಲ್ಲ. ಹಾಗಾಗಿ ಮುಂದಿನ ಟೆಸ್ಟ್ ಸರಣಿಗೆ ಇವರು ತಮ್ಮ ಸ್ಥಾನ ಉಳಿಸಿಕೊಳ್ಳುವುದು ಬಹುತೇಕ ಕಷ್ಟ. ಒಂದು ವೇಳೆ ಭಾರತ ತಂಡದಿಂದ ಹೊರಗಿದ್ದರೆ ಅವರ ಟೆಸ್ಟ್ ವೃತ್ತಿ ಜೀವನವೇ ಇಲ್ಲಿಗೆ ಮುಗಿದಂತೆ. ಏಕೆಂದರೆ ಈಗಾಗಲೇ 33 ವರ್ಷ ವಯಸ್ಸಾಗಿರುವ ಕರುಣ್ ನಾಯರ್ ಒಂದು ವೇಳೆ 30 ವರ್ಷದ ಒಳಗಿನ ವಯಸ್ಸಿನಲ್ಲಿದ್ದರೆ ಅವರಿಗೆ ಉಳಿದುಕೊಳ್ಳಬಹುದಾಗಿತ್ತು. ಆದರೆ ಈಗಿನ ಸನ್ನಿವೇಶ ಭಾರತದ ಪ್ರತಿಭೆಗಳಿಗೇನು ಕೊರತೆ ಇಲ್ಲ.
ಮತ್ತೊಂದು ಕಡೆ ಶ್ರೇಯಸ್ ಅಯ್ಯರ್, ಸರ್ಫರಾಜ್ ಖಾನ್ ಟೆಸ್ಟ್ಗೆ ಕಂಬ್ಯಾಕ್ ಮಾಡುವಲ್ಲಿ ಹೊಸ್ತಿಲಲ್ಲಿ ಕಾದು ನಿಂತಿದ್ದಾರೆ. ಋತುರಾಜ್ ಗಾಯಕ್ವಾಡ್, ಇಶಾನ್ ಕಿಶನ್ ರಂತಹ ಪ್ರತಿಭೆಗಳು ಟೆಸ್ಟ್ ತಂಡದಲ್ಲಿ ಅವಕಾಶಕ್ಕಾಗಿ ಬಕಪಕ್ಷಿಗಳಂತೆ ಕಾಯುತ್ತಿದ್ದಾರೆ. ಈ ಸನ್ನಿವೇಶ ಹೀಗಿರುವಾಗ ಹೆಡ್ ಕೋಚ್ ಗೌತಮ್ ಗಂಭೀರ್ ತಾನೇ ಏಕೆ ಕರುಣ್ ನಾಯರ್ಗೆ ಮತ್ತೊಂದು ಅವಕಾಶ ನೀಡುತ್ತಾರೆ, ನೀವೇ ಹೇಳಿ. ಒಂದು ವೇಳೆ ಗೌತಮ್ ಗಂಭೀರ್ ಜಾಗದಲ್ಲಿ ನಮ್ಮ ರಾಹುಲ್ ದ್ರಾವಿಡ್ ಇದ್ದಿದ್ರೆ ನಮ್ಮ ಹುಡುಗ ಎಂಬ ಭಾವನೆಯಿಂದ ಮತ್ತೊಂದು ಸರಣಿಗೂ ತಂಡದಲ್ಲಿ ಉಳಿಸಿಕೊಳ್ಳುವ ಮನಸ್ಸು ಮಾಡುತ್ತಿದ್ದರು ಎನ್ನಬಹುದಿತ್ತು. ಆದ್ರೆ ಗೌತಮ್ ಗಂಭೀರ್ ಮೊದಲೇ ಪ್ರಾಯೋಗಿಕ ಮನುಷ್ಯ, ನೀನಿಲ್ಲ ಅಂದ್ರೆ ಮತ್ತೊಬ್ಬ ಅನ್ನೋ ಮನಸ್ಥಿತಿಯ ಅವರದ್ದು. ಈ ಕಾರಣದಿಂದಲೇ ಅಲ್ಲವೇ ಆರ್ ಅಶ್ವಿನ್, ರೋಹಿತ್ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿ ಯಾವುದೇ ಸುಳುವು ನೀಡದೆ ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದು. ಅದೇನೇ ಇರಲಿ, ಸಿಕ್ಕ ಅವಕಾಶವನ್ನು ಕೈ ಚೆಲ್ಲಿದ ಕರುಣ್ ನಾಯರ್ಗೆ ಮತ್ತೊಂದು ಅವಕಾಶ ಸಿಗುವುದು ಅನುಮಾನ ಎಂದು ಕ್ರಿಕೆಟ್ ಪಂಡಿತರು ಹೇಳುತ್ತಿದ್ದಾರೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.